ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ಗೆ ಆತ್ಮೀಯದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಇವಾಗ ಈಗಾಗಲೇ ನೋ ಎಲಿಮಿನೇಷನ್ ಅಂತ ನಾವು ಅಪ್ಡೇಟ್ ಕೂಡ ಮಾಡಿದ್ದೀವಿ. ನೋ ಮಿಡ್ ವೀಕ್ ಎವಿಕ್ಷನ್, ಗುರುವಾರ ಸತನು ಯಾವುದೇ ರೀತಿ ಮಿಡ್ ವೀಕ್ ಎವಿಕ್ಷನ್ ಇಲ್ಲ ಅಂತಲೇ ನಾವು ಕಳೆದ ವಿಡಿಯೋದಿಂದ ಮಧ್ಯಾಹ್ನ ವಿಡಿಯೋ ಮಾಡಾಕಿದ್ದೆ, ಯಾವುದೇ ರೀತಿ ಮಿಡ್ ವೀಕ್ ಎವಿಕ್ಷನ್ ಇಲ್ಲ ಅಂತ ಹೇಳಿ. ಅದಲ್ಲದೆ ಬಿಗ್ ಬಾಸ್ ಸೀಸನ್ ಲೆವೆನ್ನ ಕೊನೆಯ ವಾರದ ಕಳಪೆ ಹಾಗೂ ಉತ್ತಮ ಕೊಡೋಕೆ ಬಂದರು ಹಳೆ ಕಂಟೆಸ್ಟೆಂಟ್, ಅಂದರೆ ಹೆಲ್ಮೆಟ್ ಆಗಿರೋ ಕಂಟೆಸ್ಟೆಂಟ್, ಅದ್ರ ಬಗ್ಗೆ ಕೂಡ ನೋಡೋಣ ಬನ್ನಿ, ಯಾರು ಕಳಪೆ ಯಾರು ಉತ್ತಮ ಅನ್ನೋದು. ಹಾರ್ಟ್ನ ಯಾರಿಗೆಲ್ಲ ಕೊಟ್ಟರು, ಅಷ್ಟೇ ಅಲ್ಲದೆ ಆ ಮುರಿದೋಗಿರೋ ಹಾರ್ಟ್ನೆಲ್ಲ ಯಾರಿಗೆ ಕೊಟ್ಟರು, ಮುಳ್ಳಿನ ಹಾರ್ಟ್ ಯಾರಿಗೆ ಕೊಟ್ಟರು ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇನ್ನಷ್ಟೇ ಅಪ್ಡೇಟ್ಗಳಿಗಾಗಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಕಳೆದ ವಾರ ಬಿಗ್ ಬಾಸ್ ಮನೆ Bigg Boss ticket finale week ಆಗಿದ್ದರೆ, ಈ ವಾರ ಬಿಗ್ ಬಾಸ್ ಮನೆ ಅಂತೂ ಮಿಡ್ ವೀಕ್ ಎಲಿಮಿನೇಷನಿಂದ ಬಚಾವಾಗೋದೇ ಇತ್ತಂತ ಹೇಳ್ಬೋದು. ಅದಲ್ಲದೆ ಈ ಈ ವಾರ ಮಿಡ್ ವೀಕ್ ಎವಿಕ್ಷನ್ ಅಂತ ಹೇಳೋ ಹೇಳಿ ಇಡಲೇಬಾರ್ದು ಹೆಸರು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ mid week eviction mid week eviction ಅಂತೇಳಿ ಇನ್ನೇನು ವೀಕೆಂಡ್ ಬಂತು ನಾಳೆ, ಮಿಡ್ ವೀಕ್ ಎವಿಕ್ಷನ್ ಅಂತ ಆಗಲೇ ಇಲ್ಲ. ಸುಮ್ಮನೆ ಇದು ಯಾಕೆ ಬೇಕಿತ್ತು ಇವೆಲ್ಲ ಟಾಸ್ಕ್ ಎಲ್ಲ ಕೊಡ್ಕೊಂತ, ಅವರು ಪಾಪ ಅಷ್ಟು ಕಷ್ಟಪಟ್ಟೆಲ್ಲ ಆಡಿ ಟೆನ್ಷನ್ ತೊಗೊಂಡು ಇದೆಲ್ಲ ಮಾಡಿದ್ರು, ಒಂದು ಮಿಡ್ ವೀಕ್ ಎವಿಕ್ಷನ್ ಮಾಡಲಿಲ್ಲ, ಏನು ಮಾಡಲಿಲ್ಲ. ಇನ್ನೇನು ನಾಳೆ ನಾಡ್ದು ಶನಿವಾರ ಒಬ್ಬರು ಹೋಗ್ತಾರೆ, ಭಾನುವಾರ ಒಬ್ಬರು ಹೋಗ್ತಾರೆ. ಹೌದು, ಈ ಸಲ ಡಬಲ್ ಎಲಿಮಿನೇಷನ್ ಇದೆ ವೀಕೆಂಡಲ್ಲಿ. ಒಂದು ಶನಿವಾರ ನಡೆಯುತ್ತೆ, ಒಂದು ಭಾನುವಾರ ನಡೆಯುತ್ತೆ ಅಂತ ಮೂಲಗಳ ಮಾಹಿತಿ ಪ್ರಕಾರ ಇದೆ. ಹೌದು, ಶನಿವಾರ ಸುದೀಪ್ ಅವರು ಒಬ್ರನ್ನ ಕರ್ಕೊಂಡು ಬರ್ತಾರೆ, ಹಾಗೆ ಭಾನುವಾರ ಶನಿವಾರ ಕರ್ಕೊಂಬರೋರು ಬಂದು ಅದು ವೀಕೆಂಡ್ ಅಂದರೆ ಮಿಡ್ ವೀಕ್ ಎವಿಕ್ಷನ್ ಆದವ್ರನ್ನ ಶನಿವಾರ ಹೊರಗೆ ಬರ್ತಾರೆ, ಹಾಗೆ ವೀಕೆಂಡಲ್ಲಿ ಇದು ಎಲಿಮಿನೇಟ್ ಆಗ್ತಾರೆ ಅವ್ರು ಭಾನುವಾರ ಹೊರಗಡೆ ಬರ್ತಾರೆ. ಇದಾಗಿರ್ತೈತೆ ಪ್ರೋಸೆಸ್ಸು. ಈ ರೀತಿ ನಡೆಯುತ್ತೆ ಈ ವೀಕೆಂಡಲ್ಲಿ ನಾವು ನಮ್ಮ ಎಲಿಮಿನೇಷನ್ ಪ್ರೋಸೆಸ್ಸು. ಅದಲ್ಲದೆ ಈ ವಾರ ಬಿಗ್ ಬಾಸ್ ಮನೇಲಿ ಎಲ್ಲ ಮಿಡ್ ವೀಕ್ ಎವಿಕ್ಷನ್ ಎಲ್ಲ ಟೆನ್ಷನ್ ಬಿಟ್ಟು ಫ್ರೀ ಆಗೋಕ್ಕೆ ಹಳೆ ಕಂಟೆಸ್ಟೆಂಟ್ ಅಂದರೆ ಎಲಿಮಿನೇಟ್ ಆಗಿರೋ ಕಂಟೆಸ್ಟೆಂಟ್ಗಳು ಬಂದಿರೋ ಅಂತ ಹೇಳ್ಬೋದು. ಶಿಶಿರ್ ಅವ್ರು ಬಂದಿದ್ದಾರೆ, ಹಾಗೆ ತುಕಾಲಿ ಮಾನಸ್ ಅವ್ರು ಬಂದಿದ್ದಾರೆ, ಹಾಗೆ ಅನುಷ್ ಅವ್ರು ಬಂದಿದ್ದಾರೆ, ಶಿಶಿರ್ ಅವ್ರು ಬಂದಿದ್ದಾರೆ, ಹಾಗೆ ಗೋಲ್ಡ್ ಸುರೇಶ್ ಅವ್ರು ಕೂಡ ಬಂದಿದ್ದಾರೆ. ಗೋಲ್ಡ್ ಸುರೇಶ್ ಅವ್ರು ಬರ್ತಾ ಬಂದ ಕೂಡಲೇ ಅಳಿಯ ಮತ್ತು ಅವ್ರು ಧನರಾಜ್ ಅವ್ರದ್ದು ನೋಡ್ಬೇಕು, ಮುತ್ಕೊಡ್ರು ಅಳಿಯಂದ್ರೆ ಅಂತ ಹೇಳ್ತಾರೆ ಶಿಶಿ ಗೋಲ್ಡ್ ಸುರೇಶ್ ಅವರು. ಇಷ್ಟೆಲ್ಲ ಆಗುತ್ತೆ. ಅಷ್ಟೇ ಅಲ್ಲದೆ ಈ ಹಾರ್ಟ್ ಯಾರೇ ಯಾರ್ಯಾರು ಯಾರಿಗೆ ಕೊಟ್ರು ಅಂತ ನೋಡೋದಾದರೆ ಭವ್ಯಗೌಡರು ಯಮುನವ್ರಿಗೂ ಹಾರ್ಟ್ ಕೊಡ್ತಾರೆ. ಹೌದು, ಇವ್ರು ಸ್ಟಾರ್ಟಿಂಗ್ ಇವ್ರ ಬಾಂಡ್ ಚೆನ್ನಾಗಿತ್ತು ಅಂತ ಹೇಳಿ ಭವ್ಯಗೌಡರು ಯಮುನವ್ರು ಇದು ಕೊಡ್ತಾರೆ. ಹಾಗೆ ಗೋಲ್ಡ್ ಸುರೇಶ್ ಅವ್ರು ಬಂದು ಹಾರ್ಟ್ನ ಇದು ಇವ್ರಿಗೆ ಕೊಡ್ತಾರೆ, ಹನುಮಂತ್ ಅವ್ರಿಗೆ ಕೊಡ್ತಾರೆ. ಹಾಗೆ ಇವರು ಅನುಷ್ ಅವ್ರು ಬಂದು ಯಾರಿಗೆ ಕೊಡ್ತಾರೆ ಅಂತ ಅದು ಬಂದು ಗೌತಮ್ ಅವರಿಗೆ ಹಾರ್ಟ್ ಕೊಡ್ತಾರೆ. ಅದಲ್ಲದೆ ಶಿಶಿರ್ ಅವ್ರು ಯಾರಿಗೆ ಕೊಡ್ತಾರೆ ಅದು ಬಂದು ಗೌತಮ್ ಅವ್ರಿಗೆ ಕೊಡ್ತಾರೆ. ಅವ್ರ ಹಾರ್ಟ್ನ ಹಾರ್ಟ್ ಕೊಡಬೇಕಿರುತ್ತೆ ಅವ್ರಿಗೆ, ಅವ್ರಿಗೆ ಇಷ್ಟವಾದ ಕಂಟೆಸ್ಟೆಂಟ್ ಸಿ ಸಿ ಕಂಟೆಸ್ಟೆಂಟ್ಗಳಿಗೆ ಕೊಡಬೇಕಾಗಿರುತ್ತೆ, ಇದು ಕೊಡ್ತಾರೆ. ಹಾಗೆ ರಜತ್ ರಜತ್ ಅವ್ರು ಕೂಡ ಬಂದಿದ್ದಾರೆ, ಮರ್ತ್ಬಿಟ್ಟಿದ್ದಾರೆ, ಸಾರಿ ರಜತ್ ಅಲ್ಲ, ರಂಜಿತ್ ಅವ್ರು ಕೂಡ ಬಂದಿದ್ದಾರೆ. ರಂಜಿತ್ ಅವ್ರು ತ್ರಿವಿಕ್ರಮ್ ಅವ್ರಿಗೆ ಕೊಡ್ತಾರೆ ಹಾರ್ಟ್, ಯಾಕಂದ್ರೆ ಅವ್ರ ಬಾಂಡಿಂಗ್ ತುಂಬಾ ಚೆನ್ನಾಗಿತ್ತು ಸ್ಟಾರ್ಟಿಂಗ್ ಅಂತ ಹೇಳ್ಬೋದು. ರಂಜಿತ್ ಅವ್ರು ಕೂಡ ಬಂದಿದ್ದಾರೆ. ಹಾಗೆ ಇದ್ರ ಬಗ್ಗೆ ಏನು ಅಷ್ಟೇ ಅಲ್ಲದೆ ಮುಳ್ಳಿಂದ ಹಾರ್ಟ್ ಕೊಟ್ಟಿರ್ತಾರೆ. ಈ ಮುಳ್ಳಿನ ಹಾರ್ಟ್ ಎಲ್ಲರೂ ಯಾರಿಗೆ ಕೊಡ್ತಾರೆ, ಆಲ್ಮೋಸ್ಟ್ ಎಲ್ಲರೂ ಮಂಜುಳವ್ರ ಹೆಸರನ್ನೇ ಕರೀತಾರೆ ಅಂತ ಹೇಳ್ಬೋದು. ಹೌದು, ಶಿಶಿರವ್ರು ಹೇಗೆ ಕೊಡ್ತಾರೆ ಆ ರೀತಿ ಎತ್ತಾಕ್ಬಾರ್ದಿತ್ತು ಅಂತ ಹೇಳ್ಕೊಡ್ತಾರೆ. ಮಾನಸ್ ಅವ್ರು ನೀವು ಆ ರೀತಿ ನನ್ನ ಹತ್ರ ಜಗಳ ಆಡಬಾರ್ದಿತ್ತಂತ ಕೊಡ್ತಾರೆ ಹೇಳ್ತಾರೆ ಮಾನಸ್ ಅವರು. ಅದೇ ರೀತಿ ಎಲ್ಲರೂ ಎಲ್ಲ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಮನೆಗೆ ಬಂದಿರೋ ಎಲ್ಲ ಕ ಹಳೆ ಕಂಟೆಸ್ಟೆಂಟ್ ಎಲ್ಲ ಮಂಜಣ್ಣ ಅವ್ರಿಗೆ ಕೊಡ್ತಾರೆ, ಹಾಗೆ ಗೌತಮಿ ಅವ್ರಿಗೆ ಕೂಡ ಕೊಡ್ತಾರೆ. ಅದಲ್ಲದೆ ಗೋಲ್ಡ್ ಸುರೇಶ್ ಅವರು ಹೇಳ್ತಾರೆ, ಒಂದು ಉಪ್ಪಿನಕಾಯಿ ಎತ್ಕೊಂಡಕ್ಕೋಸ್ಕರ ಇವ್ರು ನನ್ನ ನಾಮಿನೇಟ್ ಮಾಡಿದ್ರು ಅಂತೇಳಿ ಗೌತಮಿಯವರು ಗೌತಮಿಯವ್ರಿಗೆ ಮುಳ್ಳು ಮುಳ್ಳಿನ ಜಾಲ ಹಾಟ್ ಕೊಡಿದ್ರು ಅಂತ ಹೇಳ್ಬೋದು. ಇದ್ರ ಬಗ್ಗೆ ಹೇಗೆ ಅನಿಸುತ್ತೆ? ಅಷ್ಟೇ ಅಲ್ಲದೆ ಈ ನಾಮಿನೇಷನ್ ಪ್ರಕ್ರಿಯೆ ಬಗ್ಗೆ ಹೇಗೆ ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. ಈ ಹಳೆ ಕಂಟೆಸ್ಟೆಂಟ್ಗಳು ಬಂದು ಈ ಇವರೇ ಸಿಹಿ ತೊಗೊಂಡ್ರು, ಯಾರು ಅತಿ ಹೆಚ್ಚು ಸಿಹಿ ತೊಗೊಂಡಿದ್ದಾರೋ ಅವ್ರು ಉತ್ತಮ ಅಂತಲೇ ಕನ್ಸಿಡರ್ ಆಗ್ಬೋದು. ಯಾಕಂತಂದರೆ ಈ ವಾರ ಉತ್ತಮ ಏನೋ ಕಳಪೆನ ಕೊಟ್ಟಿಲ್ಲ, ಅದೇ ಇರ್ಬೋದು ಅಂತೇಳಿ ಹಳೆ ಕಂಟೆಸ್ಟೆಂಟ್ಗಳು ಬಂದು ಈ ವಾರದ ಉತ್ತಮ, ಕೊನೆ ವಾರದ ಉತ್ತಮ ಹಾಗೂ ಕಳಪೆ ಕೊಡ್ತಾರೆ ಅಂತಲೇ ಹೇಳ್ಬೋದು. ಹೌದು, ಯಾಕಂದ್ರೆ ಮೂಲಗಳ ಮಾಹಿತಿ ಪ್ರಕಾರ ಅದೇ ಇರೋದು. ಯಾರಿಗೆ ಅತಿ ಹೆಚ್ಚು ಇದು ಬಂದಿರುತ್ತೆ ಅಂದರೆ ಕಹಿ ಬಂದಿರುತ್ತೋ ಅವರು ಅವರು ಕಳಪೆ ಆಗಿರ್ತಾರೆ. ಯಾರು ಅತಿ ಹೆಚ್ಚು ಸಿಹಿ ಬಂದಿರುತ್ತೋ ಅವರು ಉತ್ತಮ ಆಗಿರುತ್ತೆ, ಇದು ಆಗಿರುತ್ತೆ ಅನ್ಸುತ್ತೆ ಅಂತೇಳಿ ಹೇಳ್ಬೋದು. ಮೂಲಗಳ ಮಾಹಿತಿ ಪ್ರಕಾರ ಇದೇ ಆಗಿರ್ಬೋದು. ಅದರಲ್ಲಿ ನಿಮಗೆ ಅನಿಸುತ್ತೆ ಯಾರು ಜೈಲಿಗೆ ಹೋಗಬೇಕು, ಈ ವಾರದ ಯಾರು ಕಳಪೆ, ಯಾರು ಉತ್ತಮ ಅನ್ನೋದು ಕಮೆಂಟ್ ಮಾಡಿ. ಈ ಮಿಡ್ ವೀಕ್ ಎವಿಕ್ಷನ್ ಬಗ್ಗೆ ನಿಮಗೆ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ. ಈ ಮಿಡ್ ವೀಕ್ ಎವಿಕ್ಷನ್ ಅಂತೂ ಏನು ಗೋಳು ಅಂತಲೇ ಹೇಳ್ಬೋದು. ಮೆಗಾ ಸೀರಿಯಲ್ಗಿಂತ ಇದು ಅಂತ ಹೇಳ್ಬೋದು. ಮೆಗಾಗೆ ಮೆಗಾ ಸೀರಿಯಲ್ ಇದು ಇದು ಮಿಡ್ ವೀಕ್ ಎವಿಕ್ಷನ್ ಅಂತೂ ಆ ರೀತಿ ಮಾಡಿಬಿಟ್ಟಿದ್ದಾರೆ ಬಿಗ್ ಬಾಸು. ಇವತ್ತು ಸತನಷ್ಟೇ ಪ್ರ್ಯಾಂಕ್ ಎಲಿಮಿನೇಷನ್ ಆಗಿರುತ್ತೆ. ಗೌತಮಿ ಅವ್ರ ಮನೆಯಿಂದ ಹೊರಗಡೆ ಹೋಗ್ತಾರೆ, ಹಾಗೆ ಮತ್ತೆ ಒಳಗಡೆ ಬರ್ತಾರೆ, ಇದೇ ಆಗೋದು. ಇದ್ರ ಬಗ್ಗೆ ನಿಮ್ಮ ಮನಸ್ಸಿಗೆ ಕೂಡ ಹೇಳಿ. ನಿಮಗೆ ಯಾರು ಈ ವಾರ ಕಳಪೆ ಆಗಬೇಕು, ಯಾರು ಉತ್ತಮ ಆಗಬೇಕು ಅನ್ನೋದು ಕಮೆಂಟ್ ಮಾಡಿ. ಹಳೆ ಕಂಟೆಸ್ಟೆಂಟ್ಗಳು ಬಂದಿರೋ ಬಗ್ಗೆ ನಿಮಗೆ ಅನಿಸುತ್ತೆ ಅನ್ನೋದು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಅಪ್ಡೇಟ್ಗಳಿಗಾಗಿ ಬಾಯ್.